Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಆಪ್ಷನ್ ಎಂಟ್ರಿ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪೆಷಲಿ ನಾನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರುವಂಥದ್ದು ನನ್ನ ಧಾರವಾಡ ಜಿಲ್ಲೆಯಲ್ಲಿರುವಂಥ ಕಾಲೇಜುಗಳ ಬಗ್ಗೆ. ಓಕೆ, ಸೊ ಯಾವ ಕಾಲೇಜುಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ಮತ್ತು ಯಾವ ಕಾಲೇಜುಗಳನ್ನು ನಾನು ಹೇಳ್ತೇನೆ, ಓಕೆ, ಅದು ನನಗೆ ಗೊತ್ತಿರುವಂಥ ಕಾಲೇಜುಗಳು. ಉಳ್ಕಿದ್ದು ಕಾಲೇಜುಗಳದಾವಲ್ರಿ, ಅವು ನಿಮ್ಮ ಹಣೆ ಬರ ಕೆಟ್ಟಿದ್ದರೆ ಮಾತ್ರ ಸಿಗ್ತವೆ, ಇಲ್ಲಪ್ಪ ಅಂದರೆ ಅದು ಸಿಗೋದಿಲ್ಲ. ಓಕೆನಾ? ಅವೇನೋ ಚಾಯ್ಸ್ ಮಾಡ್ಕೊಂಡ್ರೆ ನಿಮ್ಮ ತಿಳ್ಕೊಂಬಿಡ್ರಿ, ನಿಮ್ಮ ಮೂರು ವರ್ಷದ ಹಣೆ ಬರ ನಿಮ್ದು ಕೆಟ್ಟಿದೆ ಅಂತ ಅರ್ಥ. ಓಕೆ, ಸೊ ಈಗ ನಾನು ಕಾಲೇಜ್ಗಳನ್ನು ತೋರಿಸ್ತಾ ಹೋಗ್ತೇನೆ, ಅಂಥವಳಿಗೆ ಮಾತ್ರ ನೀವು ಆಪ್ಷನ್ ಎಂಟ್ರಿ ಮಾಡ್ಕೊರಿ. ಇನ್ ಕೇಸ್ ಆಫ್ ನೀವು ಅದನ್ನು ಬಿಟ್ಟು ನಾನು ಹೇಳದೇ ಇರುವಂಥ ಕಾಲೇಜ್ಗಳನ್ನ ನೀವೇನಾದರೂ ಆಪ್ಷನ್ ಎಂಟ್ರಿ ಮಾಡಿದರೆ ಅದು ನಾನು ಅನ್ಕೊತೇನೆ ನೀವು ಧಾರವಾಡದಲ್ಲಿ ಸಿಗ್ತೀನಿ, ನನಗೆ ಸಿಗಲೇಬೇಕು ಫ್ಯೂಚರಲ್ಲಿ. ಆವಾಗ ನಿಮ್ಮ ಲೈಫ್ ಸ್ಪಾಯಿಲ್ ಆಗಿದೆ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತೀನಿ, ಅಥವಾ ಲೈಫ್ ಸ್ಪಾಯಿಲ್ ಮಾಡ್ಕೊಳ್ಳಿಕ್ಕೆ ನೀವು ಆ ಒಂದು ಕಾಲೇಜ್ಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿರಿ ಅಂತ ನನಗೆ ಅರ್ಥ ಆಗುತ್ತೆ. ಅಥವಾ ನಿಮಗೆ ಗೊತ್ತಾಗ್ಬಿಡುತ್ತೆ ಅಡ್ಮಿಷನ್ ಆದ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ನಿಮ್ಮ ಹಣೆ ಬರ ಎಲ್ಲೋ ನಾವು ಬಂದು ಸಿಕ್ಕೊಂಡ್ಬಿಟ್ಟಿದ್ದೀವಿ ಅಂತ. ಸೊ ಹೀಗಾಗಿ ಈ ಒಂದು ಈ ವಿಡಿಯೋ ಮಾಡ್ತಿರುವಂಥದ್ದು ಜಸ್ಟ್ ಅವೇರ್ ಸಲುವಾಗಿ, ಯಾಕಂದರೆ ಮೋಸ ಮಾಡುವಂಥ ಕಾಲೇಜುಗಳು ಸಿಕ್ಕಾಪಟ್ಟೆ ಇದ್ದಾವೆ. ಓಕೆನಾ? ಹಂಗಂತೇಳಿ ನಾನು ನಿಮ್ಗೆ ಹೇಳ್ತಾ ಇಲ್ಲ, ನಾನು ಹೇಳಿರುವಂಥ ಕಾಲೇಜುಗಳನ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ ಇಲ್ಲ. ಧಾರವಾಡ ಜಿಲ್ಲೆಯಲ್ಲಿರುವಂತಹ ಕಾಲೇಜುಗಳ ಲಿಸ್ಟನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ಓಕೆ, ಅದರಲ್ಲಿ ಯಾವ ನಾನು ಕಾಲೇಜುಗಳನ್ನು ಹೇಳೋದಿಲ್ಲ ಅವುಗಳನ್ನು ಮಾತ್ರ ನೀವು ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ ಅಭ್ಯರ್ಥಿಗಳೇ, ನಾನು ಇವಾಗ ಇಲ್ಲಿ ಆಪ್ಷನ್ ಎಂಟ್ರಿ ಲಿಂಕಲ್ಲಿದ್ದೇನೆ. ಆಪ್ಷನ್ ಎಂಟ್ರಿನ ಪೇಜನ್ನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನಿಮಗೆ ಅರೌಂಡ್ ನೀವು ಧಾರವಾಡ ಜಿಲ್ಲೆ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣವೇ ಪ್ರೈವೇಟು ಕಾಲೇಜ್ ಟೈಪು, ಪ್ರೈವೇಟು ಮತ್ತು ಗೌರ್ಮೆಂಟ್ ಎರಡೂ ಸೆಲೆಕ್ಟ್ ಮಾಡ್ಕೊಂಡ ಮೇಲೆ ಇಲ್ಲಿ ನಿಮಗೆ ಕ ಬರುವಂಥ ಕಾಲೇಜುಗಳು ಏನಪ್ಪ ಅಂತಂದರೆ ಲಿಸ್ಟ್ಗಳು ಬರ್ತವೆ. ಸೊ ಒಂದನೇದು ಇಲ್ಲಿ ನೋಡ್ತಾ ಇದ್ದೀರಿ, ಅಲ್ ಕಲಾಂ. ಓಕೆ, ಸೊ ಕಾಲೇಜ್ ಇದು ಧಾರವಾಡದಲ್ಲಿದೆ. ಸೊ ಇಲ್ಲಿ ನೀವು ಡಿ ಎಚ್ ಐ ಮಾತ್ರ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗ್ಬೇಡ್ರಿ. ಉಳ್ಕಿದ್ದು ಏನಪ್ಪ ಅಂತಂದರೆ ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಇದರಲ್ಲಿದೆ. ಓಕೆ, ಇದನ್ನು ಮಾಡ್ಬೋದು. ಓಕೆ, ನೆಕ್ಸ್ಟ್ ಕಾಲೇಜ್ ಯಾವುದಪ್ಪ ಅಂತಂದರೆ ಇಲ್ಲಿ ನಿಮ್ಗಳಿಗೆ ಎಸ್, ಸೊ ಇದು ಅಶೋಕ ಕಾಲೇಜ್ ಅಂತಿದೆ. ಓಕೆ, ನೀವು ಅನ್ಕೊತಿದ್ದೀರಿ ಸರ್ ಒಂದು ಕಾಲೇಜ್ ಬಿಟ್ಟಿರಿ ಅಂತೇಳಿ. ನಾನು ನಿಮ್ಗೆ ಮೊದಲೇ ಹೇಳಿಬಿಟ್ಟಿದ್ದೀನಿ, ನನಗೆ ಓಕೆ ಯಾವುದು ಗುಡ್ ಅನಿಸುತ್ತೆ ಆ ಕಾಲೇಜನ್ನು ಮಾತ್ರ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಅಶೋಕ ಕಾಲೇಜ್ ಇದೆ. ಇಲ್ಲಿ ಕೂಡ ಕೋರ್ಸ್ಗಳಿದ್ದಾವೆ, ಒಂದು ಎರಡು ಮೂರು ನಾಲ್ಕು ಕೋರ್ಸ್ಗಳಿದ್ದಾವೆ. ಇಲ್ಲಿ ಅಶೋಕ ಹಾಸ್ಪಿಟ್ಲ್ ಇದೆ ಇದು. ಸೊ ಪರವಾಗಿಲ್ಲ, ಇಲ್ಲಿ ಕೂಡ ನೀವು ಹಾಸ್ಪಿಟ್ಲ್ ಅಟ್ಯಾಚ್ ಇದೆ ಇದಕ್ಕೆ, ಇದು ಸ್ವಂತ ಹಾಸ್ಪಿಟ್ಲ್ ಅವ್ರದ್ದೇ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿರುವಂಥದ್ದು, ಓಕೆ, ನಾನು ನೆಕ್ಸ್ಟ್ ಕಾಲೇಜ್ ಹೋಗ್ತಾ ಇದ್ದೀನಿ, ಡಿಸ್ಟಿಕ್ ಹಾಸ್ಪಿಟಲ್ ಧಾರವಾಡ. ನಾನು ಹೇಳಿದೆ ನಿಮಗೆ ಯಾವ ಕಾಲೇಜನ್ನು ನಾನು ಹೇಳೋದಿಲ್ಲ, ಅದು ಕಾಲೇಜ್ ನಿಮ್ಮ ಬ್ಯಾಡ್ ಲಕ್ ಅಂತ ಅನ್ಕೋರಿ. ಸೊ ನೋಡಿ, ಏನಲ್ಲಿ ನೆಕ್ಸ್ಟ್ ಇರುವಂಥದ್ದು ಡಿಸ್ ಡಿಸ್ಟಿಕ್ ಹಾಸ್ಪಿಟಲ್ ಧಾರವಾಡ. ಸೊ ಇದು ಕಾಲೇಜ್ಗಳಲ್ಲಿ ಏಳು ಕೋರ್ಸ್ಗಳಿದ್ದಾವೆ. ನೆಕ್ಸ್ಟ್ ಇರುವಂಥದ್ದು ಮತ್ತು ಗೌರ್ಮೆಂಟ್ ಕಾಲೇಜು ಕಿಮ್ಸ್. ಸೊ ಕಿಮ್ಸಲ್ಲಿ ಕೂಡ ಏನಪ್ಪ ಅಂತಂದರೆ ಇಲ್ಲಿ ಆರು ಕೋರ್ಸ್ಗಳು ಇರುವಂಥದ್ದು. ನೆಕ್ಸ್ಟ್ ಇಲ್ಲಿ ಎಮ್ ಎಮ್ ಜೋಶಿ ಹಾಸ್ಪಿಟಲ್, ಇಲ್ಲಿ ಒಂದೇ ಕೋರ್ಸ್ ಇದೆ, ಆಪ್ಥಾಲ್ಮಾಲಜಿ. ನೆಕ್ಸ್ಟ್ ಇಲ್ಲಿ ಮದೀನಾ ಕಾಲೇಜ್ ಇದೆ, ಇದು ಧಾರವಾಡದಲ್ಲಿರುವಂಥದ್ದು. ಇಲ್ಲಿ ಎರಡು ಕೋರ್ಸ್ಗಳಿದ್ದಾವೆ, ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ಆಪ್ರೇಷನ್ ಥಿಯೇಟ್ರ್. ನೆಕ್ಸ್ಟ್ ಇರುವಂಥದ್ದು ಏನಪ್ಪ ಅಂತಂದರೆ ಇಲ್ಲಿ ಆರ್ ಕೆ ಕಾಲೇಜು. ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತು ಲ್ಯಾಬು ಮತ್ತು ಆಪ್ರೇಷನ್ ಥಿಯೇಟ್ರ್ ಇದೆ. ಇನ್ನೊಂದು ಕಾಲೇಜ್ ಇರುವಂಥ ಆರ್ ಕೆ ಎಚ್, ಇಲ್ಲಿ ಲ್ಯಾಬ್ ಮಾತ್ರ ಇದೆ. ನೆಕ್ಸ್ಟ್ ಕಾಲೇಜ್ ಇರುವಂಥದ್ದು ರೇಣುಕಾ ಕಾಲೇಜ್. ರೇಣುಕಾ ಕಾಲೇಜಲ್ಲಿ ಇಲ್ಲಿ ಐದು ಕೋರ್ಸ್ಗಳಿದ್ದಾವೆ, lab, O T, dialysis, health inspector. Okay, so ಆಮೇಲೆ ನೆಕ್ಸ್ಟ್ ನಿಮಗೆ ಇರುವಂಥದ್ದು ಸನಾ ಕಾಲೇಜ್ ಇದೆ. ಇಲ್ಲಿ ಹುಬ್ಬಳ್ಳಿಯಲ್ಲಿರುವಂಥ ಸನಾ ಕಾಲೇಜಲ್ಲಿ ಇಲ್ಲಿ ಎರಡು ಕಾಲೇಜ್ ಇದಾವೆ ಸನಾ ಕಾಲೇಜಿದ್ದು. ಸೊ ನೆಕ್ಸ್ಟ್ ಶ್ರೇಯಾ ಕಾಲೇಜ್ ಧಾರವಾಡದಲ್ಲಿರುವಂಥದ್ದು, ನಾಲ್ಕು ಕೋರ್ಸ್ಗಳಿದ್ದಾವೆ. ಸೊ ನೆಕ್ಸ್ಟ್ ಕಾಲೇಜ್ ಇರುವಂಥದ್ದು ಯಾವುದಪ್ಪ ಅಂತಂದರೆ ಮೈತ್ರಿ ಕಾಲೇಜ್. ಸೊ ಮೈತ್ರಿ ಕಾಲೇಜಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಇದೆ. ಓಕೆ, ನೆಕ್ಸ್ಟ್ ಕಾಲೇಜ್ ಇರುವಂಥದ್ದು ಯಾವುದಪ್ಪ ಅಂದರೆ ಇಲ್ಲಿ ಸುಶ್ರುತ ಹುಬ್ಬಳ್ಳಿ, ಇಲ್ಲಿ ಕೂಡ ಹಾಸ್ಪಿಟ್ಲ್ ಇದ್ದಾವೆ, ಐದು ಕೋರ್ಸ್ಗಳಿದ್ದಾವೆ. ನೆಕ್ಸ್ಟ್ ಕಾಲೇಜ್ ಇರುವಂಥದ್ದು ಸಂಸ್ಕಾರ ಕಾಲೇಜ್, ಇಲ್ಲಿ ಕೂಡ ನಾಲ್ಕು ಕೋರ್ಸ್ಗಳಿದ್ದಾವೆ. ನೆಕ್ಸ್ಟ್ ಇರುವಂಥದ್ದು ಶಕುಂತಲಾ, ಇದು ಹಾಸ್ಪಿಟ್ಲ್, ಶಕುಂತಲಾ ಹಾಸ್ಪಿಟ್ಲ್ ಇರುವಂಥದ್ದು. ಆಮೇಲೆ ನೆಕ್ಸ್ಟ್ ಕಾಲೇಜು ದೃಷ್ಟಿ. ಓಕೆ, ಸೊ ದೃಷ್ಟಿ ಕಾಲೇಜ್ ಇಲ್ಲಿ ಒಂದು ಕೋರ್ಸ್ ಇದೆ, ಓ ಟಿ ಮತ್ತು ಡಯಾಲಿಸಿಸ್ ಎರಡು ಕೋರ್ಸ್ ಇದ್ದಾವೆ. ನೆಕ್ಸ್ಟ್ ಇರೋದು ಧರಣಿ. ಸೊ ಧರಣಿ ಕಾಲೇಜು ಧಾರವಾಡದಲ್ಲಿರುವಂಥದ್ದು, ಇಲ್ಲಿ ಲ್ಯಾಬು ಮತ್ತು ಓ ಟಿ ಕೋರ್ಸ್ ಇರುವಂಥದ್ದು ಧರಣಿ ಕಾಲೇಜಲ್ಲಿ. ನೆಕ್ಸ್ಟ್ ಇರೋದು ಸೃಷ್ಟಿ ಕಾಲೇಜ್ ಅಂತ. ಸೊ ಸೃಷ್ಟಿ ಕಾಲೇಜ್, ಸೊ ಇದು ಹೊಸ ಕಾಲೇಜಲ್ಲಿ, ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಓಕೆ, ಸೊ ಸೃಷ್ಟಿ ಕಾಲೇಜ್ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಇದು ಹೊಸ ಕಾಲೇಜ್ ಇರುವಂಥದ್ದು. ಆಮೇಲೆ ಇದು we care college. We care college ಬಗ್ಗೆ ನಂಗೆ ಗೊತ್ತಿದೆ, ಯಾಕಂದರೆ ಇಲ್ಲಿ ವಿ ಕೇರ್ನವ್ರದ್ದು ಓನ್ ಹಾಸ್ಪಿಟ್ಲ್ ಇದೆ, We Care Hospital multi speciality ಅಂತೇಳಿ ಹುಬ್ಬಳ್ಳಿಯಲ್ಲಿರುವಂಥದ್ದು, ಅವ್ರದ್ದೇ ಕಾಲೇಜ್ ಇದು. ನೆಕ್ಸ್ಟ್ ಇರುವಂಥದ್ದು ಡ್ರೀಮ್ ಕಾಲೇಜ್, ಇದು ಕೂಡ ನಮಗೆ ಹೊಸ ಕಾಲೇಜ್, ಇದ್ರ ಬಗ್ಗೆ ಕೂಡ ನನಗೆ ಗೊತ್ತಿಲ್ಲ. ಸೊ ನೋಡಿ, ಯಾವ ನಾನು ಓಕೆ ಹೇಳಿದ್ದೇನೆ, ಇನ್ನೊಂದು ಸಲ ಬೇಕಾದ್ರೆ ವಿಡಿಯೋ ರಿಪೀಟ್ ಮಾಡಿಕೊಳ್ಳ್ರಿ. ಯಾವ ಕಾಲೇಜ್ಗಳು ನಾನು ಓಕೆ ಹೇಳಿದ್ದೀನಿ ಆ ಕಾಲೇಜುಗಳು ನನಗೆ ಗೊತ್ತಿರುವಂಥ ಅಲ್ಲಿ ಕ್ಲಾಸಸ್ ನಡೀತವೆ ಮತ್ತು ಸ್ವಲ್ಪ ನಿಮ್ಗೆ ಕಾಸ್ಟ್ಲಿ ಅನಿಸ್ಬೋದು, ಆದರೂ ಕೂಡ ಅಲ್ಲಿ ಕ್ಲಾಸ್ಗಳನ್ನು ನಡೆಸ್ತಾರೆ ಮತ್ತು ಲ್ಯಾಬ್ಗಳನ್ನು ಅಲ್ಲಿ ಲ್ಯಾಬ್ಗಳನ್ನು ಕೂಡ ಹಾಕ್ತಾರೆ. ನಿಮ್ಗೆ ಫೈನಲ್ ಇಯರ್ಗೆ ಲ್ಯಾಬ್ಗಳನ್ನು ಹಾಕ್ತಾರೆ. ಇಂಟರ್ನ್ಶಿಪ್ಪು ಕೂಡ ನಿಮ್ಮ ಫೈನಲ್ ಇಯರ್ ಮುಗಿದ್ಮೇಲೆ ಇಂಟರ್ನ್ಶಿಪ್ ಕೂಡ ಹಾಕ್ತಾರೆ. ಫಸ್ಟ್ ಇಯರ್ ಸೆಕೆಂಡ್ ಇಯರಲ್ಲಿ ನಿಮಗೆ ಲ್ಯಾಬಲ್ಲಿ ಹಾಕೋದು ಡೌಟ್ ಇದೆ, ಬಟ್ ಕ್ಲಾಸಸ್ಗಳಂತೂ ಚೆನ್ನಾಗಿ ನಡೀತವೆ. ಮತ್ತು ನಾನು ಯಾವುದನ್ನು ನಾನು ಇದರಲ್ಲಿ ಹೇಳಿಲ್ಲ, ಬೇಕಾದ್ರೆ ರಿಪೀಟ್ ವಿಡಿಯೋ ಮಾಡಿ ನೋಡಿ, ನಾನು ಯಾವುದನ್ನು ಹೇಳಿಲ್ಲಲ್ಲ ಅದಕ್ಕೆ ನೀವು ನಿಮ್ಮ ಇಷ್ಟ, ಅದು ಅದು ನಿಮ್ಗೆ ಬಿಟ್ಟಿರುವಂಥ ವಿಷಯ.